ಏನಾಯ್ತು
ಗೊತ್ತಿಲ್ಲ,
ಆಂಟಿ? ಏನ್ ನೀರ್ ಕೊಡಿ, ನೀರು. ಹ್ಮ್
ಒಂಥರ ಥರ ಆಗ್ತಿದೆ. ಯಾವಾಗ ಯೂಸ್ ಮಾಡಿದ್ದೀರಾ?
ಸ್ವಲ್ಪ ಬೇಗ ಕೊಡಿ, ಬೇಗ ಕೊಡಿ
ಅಯ್ಯೋ ಬೇಡ, ನೋಡ್ರೇನೆ ಕುಡಿಬೇಕು ಅನ್ನಿಸ್ತಿಲ್ಲ, ಬೇಡ ನನಗೆ.
ಒಂಚೂರು. ಟೀನಾ ಕಾಫಿನ ಕುಡ್ದಿದ್ ನೀನು?
ರೈಸ್ ಅದು ಕಾಫಿ
ಏನ್ ಹಾಕಿದ್ರಿ ನೀವು ಕಾಫಿಗೆ?
ಕಾಫಿ ಪುಡಿ
ಕಾಫಿ ಯಾವುದು?
ಆಲ್ ಏನಾದ್ರು ಎಕ್ಸ್ಪೈರಿ ಡೇಟ್ ಆಗಿತ್ತಾ?
ಹಾಲೇನಾದ್ರೂ ಎಕ್ಸ್ಪೈರ್ ಆಗಿತ್ತ?
ಇಲ್ಲ ಇಲ್ಲ
ಒಂದ್ ನಿಮಿಷ ಬನ್ನಿ ಇಲ್ಲಿ.
ಅಲ್ಲ ಬನ್ನಿ ಇಲ್ಲಿ, ಕುಡ್ದಾಗ್ಲಿಂದ ಹೊಟ್ಟೆ ಬೇಡ, ನೋಡ್ರೇನೆ ನಂಗೆ ಕುಡಿಬೇಕು ಅನ್ನಿಸ್ತಿಲ್ಲ, ನಂಗೆ ಬೇಡ ಅದು.
ಅಕ್ಕ ತಗೋ ತಗೋ, ನೀರ್ ಕುಡಿ ನೀನು. ಬಾಟಲ್ ಇದ್ಯಾ?
ನೀವು ಎಷ್ಟು ಹಾಕ್ರಿ
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಎಷ್ಟು
ಅವ್ರಿಗೆ ಹೊಟ್ಟೆ ನೋವು ಅಂತಿದ್ರೆ ನೀವು ಅಲ್ಲೇ ಕೂತಿದ್ದೀರಾ.
ಏನಂತೆ?
ನಿಮ್ಮ ಹತ್ರ ಟೀ ಕುಡಿದ್ಮೇಲೆ ಅವ್ರಿಗೆ ಹಂಗ ಆಗಿರೋದು.
ಏನಾಯ್ತಮ್ಮ?
ಇಲ್ಲ
ಬೇಗ ಎಷ್ಟೇ ಕುಡ್ದು
ಇಲ್ಲ, ಇಷ್ಟೊತ್ತು ಚೆನ್ನಾಗೇ ಇದ್ರು, ನಮ್ ಜೊತೆನೆ ಅಲ್ವಾ ಜರ್ನಿ ಮಾಡ್ಕೊಂಡು.
ಇಲ್ಲ ಅಲ್ಲ ಮೇಡಮ್, ಬೇಗ ಎಷ್ಟೇ ಕುಡ್ದವ್ರು ಕಾಫಿನ.
ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ.
ಹಾಂ,
ಏನಾಯ್ತಮ್ಮ?
ನಾನು ಮಾಡಿದ್ರೆ ಮೇಡಮ್ ಹಿಂಗೆ ಹೇಳ್ತೀರಾ? ನಾವು ಇಬ್ಬರು ನೋಡ್ರಿ.
ಅಲ್ಲ, ನನ್ ಫಸ್ಟೇ ಚೆನ್ನಾಗೇ ಕೂತಿದ್ನಲ್ಲ, ನಾ ಕುಡ್ದ ಮೇಲಿಂದ ನನಗೆ ಹಿಂಗ ಆಗ್ತಾ ಇರೋದು.
ಅಲ್ಲ ನಾವು ಮೇಡಮ್ ಬಿಟ್ಟು ಬಂದರೆ ನಾವು ಮೇಡಮ್ ಬಂದರೆ ಬೇಗ ಎಷ್ಟೇ ಕುಡ್ತಾರೆ ಕಾಫಿ.
ಹಾ,
ಏ
ಇಲ್ಲಿ ಟೀ ಕುಡ್ದಾಗಿಂದಾನೆ ಅವ್ರು ಹಂಗ್ ಮಾಡ್ತಾ ಇರೋದು.
ಹಾಸ್ಪಿಟಲ್ ಚೆಕ್ ಮಾಡಂಗಿದ್ರೆ ಇಲ್ಲಿಗೆ ಯಾಕೆ ಬರ್ಬೇಕಾಯ್ತು?
ಹೆಲ್ತ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ, ಆಗ್ತಾ ಇಲ್ಲ ನನಗೆ,
ಎಲ್ ಚೇರ್ ಆದ್ರೂ ಕೊಡ್ಲಾ
ಏನು ಮೇಡಮ್ ಹಿಂಗೆ ಹೇಳ್ತೀರಾ?
ಇವರು ಏನೋ ಮಾಡಿದಾರೆ
ಕುತ್ಕೊಳಕ್ಕೆ?
ಇವಾಗ ಟೈಮ್ ಮಾಡ್ಕೊಟ್ಟಿದ್ದೀವಿ, ಇವಾಗ ಟೈಮ್ ಬೇಗ ಎಷ್ಟೇ ಕುಡ್ತಾರೆ ಕಾಫಿ.
ಇವರು. ಆ
ಕಿಡ್ನಿ ಹತ್ರ ನೋವ್ತಾ ಇದೆ ಅವ್ರಿಗೆ.
ಏನಾಗೈತೆ? ಏನಾಯ್ತು?
ಹೊಟ್ಟೆ ನೋವುತ್ತಿದೆ, ಹೊಟ್ಟೆ ತೊಳಸ್ತಿದೆ ನಂಗೆ. ಕಾಫಿ ಕುಡ್ದಾಗ್ಲಿಂದ ಹಂಗ ಆಗ್ತಾ ಇದೆ ನನಗೆ.
ನೀವು ಕಾರ ಕೂತ್ಕೊಳ್ಳಿ ಹಂಗೆ ತೋರಿಸ್ತು ತೋರಿಸ್ತು ನಾವು ಕೂತ್ಕೋತೀವಿ ಕಾರಾಗೆ, ನಮ್ಗೆ ಹೊಟ್ಟೆ ತೋರಿಸ್ತದಪ್ಪ. ಏನು ಮಾಡಕತ್ತೀರಿ ನೀವು? ಲಾಂಗ್ ಟ್ರಿಪ್ ಬಂದಿರಿ.
ಮಲ್ಲೇಶ್ವರಂ ಅಲ್ಲಿ ಕೊಡದ್ಲು, ರಾಜಾಜಿನಗರದಲ್ಲಿ ಕೊಡದ್ಲು, ವಿಜಯನಗರದಲ್ಲಿ ಕೊಡದ್ಲು.
ಹಾಂ, ಬೇಗ ಎಷ್ಟೇ ಕುಡ್ದ್ರು ಕಾಫಿ.
ಅವ್ರ್ ನೋಡ ಆಯಾಗಿರೋದು, ಇವ್ ನಾವ್ ಹಿಂಗಾಗಿದ್ರೆ ಅವ್ರು ಆಯಾಗ್ ಫೋನಲ್ಲಿ ಮಾತಾಡ್ಕೊಂಡಿದ್ದಾರೆ.
ಫೋನಲ್ಲಿ ಮಾತಾಡ್ತಿದ್ದಾರೆ ಅವರು. ಒಬ್ರು
ಏನು ಸರ್ ಹಿಂಗೆ ಹೇಳ್ತೀರಾ?
ಹಾ ಹಾ
ಮನುಷ್ಯನ ಪ್ರಾಣ ಆದ್ರೂ ಪರವಾಗಿಲ್ಲ.
ನಾವೇನು ಮಾಡ್ತಾ ಇಲ್ಲ.
ಏ, ಈ ಹೋಟೆಲ್ ಎಲ್ ಬರುತ್ತೆ ಎಲ್ಲ ಇದು ಫೋಟೋ ಎಲ್ಲ ಇಟ್ಕೊಳ್ರಿ. ಇದು
ಏನು
ಬ್ಯಾಸ್ಬಿಟ್ಟು ಚೆಕ್ ಮಾಡ್ಸೋದು.
ಏನ
ಅಲ್ಲ ಬೇಗ ಎಷ್ಟೇ ಕುಡ್ದವ್ರು ಟೀನು? ಅಲ್ಲ ಬೇಗ ಎಷ್ಟೇ ಕುಡ್ದವ್ರು?
ಎಷ್ಟ್ ಜನಕ್ಕೆ ಕಿಡ್ನಿ ಚೆನ್ನಾಗೈತೆ ಚೆನ್ನಾಗಿಲ್ಲ, ಇವ್ರು ಚೆನ್ನಾಗೈತೆ.
ಅಲ್ಲ ಸರ್ ಎಷ್ಟೇ ಕುಡ್ದು ಬಿಡುದು ಹಿಂಗೆ ಹೇಳ್ತೀರಿ ನೀವು?
ಬೆಳಗ್ಗೆಯಿಂದನೂ ನಾವು ರೌಂಡ್ ಹೊಡಿತಾನೆ ಇದೀವಿ, ಎಲ್ಲಾ ಕಡೆ ಕುಡ್ದಿದೀನಿ, ಏನೂ ಆಗಿಲ್ಲ.
ಅಲ್ಲ ಬೇಗ ಎಷ್ಟೇ ಕುಡ್ಕೋರು?
ನಿಮ್ ಕಡೆ ಬಂದ್ರೆ ಯಾಕೆ ಹಿಂಗಾಯ್ತು?
ಹಾಂ,
ಮಲ್ಲೇಶ್ವರಂ ಕೊಡಿದ್ರು, ರಾಜಾಜಿನಗರದಲ್ಲಿ ಕೊಡಿದ್ರು, ವಿಜಯನಗರದಲ್ಲಿ ಕೊಡಿದ್ರು, ಏನೂ ಆಗ್ಲಿಲ್ಲ. ಇಲ್ಲಿ ಬಂದ್ ಕೊಡು.
ಏನ್ ಹಾಕಿದೀರಾ ಕರೆಕ್ಟ್ ಆಗಿ ಹೇಳಿ, ಇಲ್ಲ ನಾನು ಹೆಲ್ತ್ ಇನ್ಸ್ಪೆಕ್ಟರ್ನ ಕರೆದ್ರೆ ಅಂಗಡಿ ಇರಲ್ಲ ಇಲ್ಲಿ.
ಚೆಕ್ ಮಾಡಿಸಿ ಮೇಡಮ್.
ಆ ಆ ಪಾತ್ರೆ ತೋರ್ಸಿ, ಆ ಪಾತ್ರೆ ಆ ಪಾತ್ರೆ ತೋರ್ಸಿ ಆಂಟಿ, ಆ ಪಾತ್ರೆ ತಗೊಬನ್ನಿ.
ಅದೇ ಯಾವ ಸಕ್ಕರೆ ಯಾವ ಕಾಪ ಬಿಡಿ ಅಂತ ಕೇಳ್ತಾ ಇರೋದು.
ಏನಾಯ್ತು ಬರ್ಬೇಕು
ಪಾತ್ರೆ ತೊಳ್ದಿರಲ್ಲ ಅವರು.
ಯಾವ ಸಕ್ಕರೆ ಹಾಕಿದಾರೆ ಯಾರು ಅಕ್ಕೋ?
ನೋಡ್ಕೊಳ್ರಿ, ಏನಾಯ್ತು
ಅದೇನೆ ಯಾವ ಸಕ್ಕರೆ ಅಂತ ಕೇಳ್ತಾ ಇರೋದು.
ನೋಡ್ಕೊಳ್ರಿ.
ಬೆಳಗ್ಗೆ ಎಷ್ಟು ಕುಡ್ದವ್ರೆ?
ಇದು ಸೀ ಏ ಸೀಮೆ ಎಲ್ಲ ಬಿದ್ದಾವಿಲ್ ನೋಡು.
ಏನು ಟ್ರಿಪ್ ಐತೆ?
ಸೀಮೆ.
ಓ, ನಾವ್ ಕಿತಾಪತಿ ಮಾಡಕ್ ಬಂದಿದೀವಿ ಬೆಂಗಳೂರಿಂದ. ಹುಚ್ಚು ನಮ್ಗೆ.
ಇಪ್ಪತ್ತೈದು ವರ್ಷದಿಂದ ಇದೆ, ಸಾವಿರ ಜನ ಕುಡ್ಕೊಂಡು ಕುಡ್ದೋಯ್ತಾರೆ.
ಸಾವಿರ ಜನ ಕುಡಿಯೋದ್ ಬೇರೆ, ಇದು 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 ಹಿಂಗಾಗ್ಬಿಟ್ಟೈತ.
ತಲೆ ತಿನ್ಬೇಡಿ, ಹೋಗಿ.
ಅಲ್ಲ, ಕಿತಾಪತಿ ಮಾಡಕ್ ನಮ್ಗೇನ್ ಲೂಸ?
ತಲೆ ತಿನ್ನಕ್ ನಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ?
ಅಲ್ಲಿಂದ ಬರ್ಬೇಕಿತ್ತ ನಾವು ಕಿತಾಪತಿ ಮಾಡಕ್ ಇಲ್ಲಿಗೆ?
ಅಲ್ಲ ಮೇಡಮ್ ಅವರೇ,
ನಮ್ಗೇನ್ ಅಲ್ಯಾರು ಸಿಗ್ತಾ ಇರ್ಲಿಲ್ವಾ?
ನೋಡಿ, ಕಸ್ಟಮರ್ಗೆ ಮರ್ಯಾದೆ ಕೊಡ್ಬೇಕನ್ನೋದೇ ಗೊತ್ತಿಲ್ಲ, ಬಾಯಿಗೆ ಬಂದಾಗ ಮಾತಾಡ್ತಿರೋದು.
ಚೆಕ್ ಮಾಡ್ಸ್ಕೊಬರ್ರಿ. ನಾವೇ ಮಾತಾಡ್ತೀವಿ ಸರ್.
ನೀವು ಬಾಯ್ ಬಂದಂಗೆ ಹೇಳ್ತಾ ಇರೋದು. ಇವಾಗ ನೀವು ಇನ್ಫೆಕ್ಷನ್ ಆಗಿದ್ರೆ ಹಾಸ್ಪಿಟಲ್ ಚೆಕ್ ಮಾಡಿಸಿ. ಈ ಕಾಫಿ ಕುಡ್ದಿರೋದ್ರಿಂದ
ಏ ಅಕ್ಕ, ಒಂಚೂರು ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ
ಹ್ಞೂ, ಬಾರ.
ಕಂಪ್ಲೇಂಟ್ ಕೊಡೋದು.
ಅಲ್ವಾ? ಬಾ, ಕರ್ಕೊಂಬ ಹೋಗೋಣ.
ಅಕ್ಕ,
ಹತ್ಸು ಕಾರ್ ಹತ್ಸು, ಕರ್ಕೊಂಬ ಹೋಗೋಣ ಅವ್ರನ್ನ. ಬನ್ನಿ, ಹೋಗ್ ಹೋಗೋಣ ಬನ್ನಿ.
ನೀವೇ ಕರ್ಕೊಂಡ್ಬರೋದು, ಅದು ಯಾರನ್ನ ಕರ್ಕೊಂಡ್ಬರೋದು?
ಯಾರನ್ನ ಕರ್ಕೊಂಬಂದ್ ಏನ್ ಮಾಡೋದು?
ಇವಾಗ ನಾವೇನ್ ಮಾಡೋಣ?
ಈಗ ಅವ್ರಿಗೇನಾರು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ?
ಆ ಸಕ್ಕರೆ ಕೊಡೋ ಕೈಲಿ.
ಆ
ಯಾಕಾಗುತ್ತೆ?
ಏನ್ ಸರ್, ನೋಡ್ಕೊಳ್ರಿ.
ಯಾಕಾಗತ್ತಾ?
ಕಾಫಿ ಪುಡಿ, ಗುಡ್ ಲೈಫ್ ಹಾಲು ಮೂರೇ ಯೂಸ್ ಮಾಡಿರೋದು ನೀವು.
ಗುಡ್ ಲೈಫ್ ಹಾಲ್ ಪ್ಯಾಕೆಟ್ ಇದೆಯಾ?
ಅದ್ರೊಳಗ್ ಸೀಮೆ ನೋಡಿದ್ರೆ ಒಂದ್ ಇಷ್ಟೊಬ್ಬೆ ಸೀಮೆ ತೋರ್ಸಿ.
ನೋಡ್ಕೊಳ್ಳಿ ಮೇಡಮ್. ಅಲ್ಲ, ನೋಡ್ಕೊಳ್ರಿ ಬೇಕಾದ್ರೆ. ನೋಡ್ಕೊಳ್ರಿ.
ಅದೇ ಸಕ್ಕರೆನ ತಿನ್ನೋಡ.
ಸಕ್ಕರೆ ಹಾಕಿದ್ರು ಡಿ ಟಿ ಟಿ ಪೌಡ್ರ್ ಏನಾರು ಹಾಕಿದ್ರು ಯಾರಿಗ್ ಗೊತ್ತು?
ನೋಡ್ಕೊಳ್ರಿ. ನೋಡ್ಕೊಳ್ರಿ ಬೇಕಂದ್ರೆ.
ಟೀ ಕಾಫಿ ಕುಡಿಯ
ಅಮ್ಮ, ಹೊಟ್ಟೆ ನೋವು ಜಾಸ್ತಿ
ಯಾ
ಸಾವಿರ ಜನ ಕೊಡ್ತಾರೆ.
ಆಗ್ತಿದೆ ನನಗೆ.
ಅಯ್ಯೋ,
ಅಪ್ಪಿ,
ನಾವೇನ್ ಮನುಷ್ಯರು ಸಾಯ್ಸೋರಲ್ಲ.
ಏನ್ ಮಾಡ್ಬೇಕು? ಅವಕ್ಕ ಎದ್ದೊಳ್ತಾ ಇಲ್ಲ.
ಅಮ್ಮ, ನೋವು ಜಾಸ್ತಿ ಆಗ್ತಿದೆ, ಆಗ್ತಿಲ್ಲ.
ಎಬ್ಬರ್ಸ್ರಿ. ನಗ್ತಾ ಇದ್ದೀರಾ?
ಆಸ್ಪತ್ರೆಯಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಬರ್ರಿ, ಹೋಗ್ರಿ ಬೇಕಾದ್ರೆ.
ಬನ್ನಿ ಹೋಗೋಣ ಬನ್ನಿ.
ಆಸ್ಪತ್ರೆಗೆ ಹೋಗ್ರಿ. ಆಯ್ತು, ಬನ್ರಿ.